ಪಾರ್ವತಿ ಪತಯೇ ಹರ ಹರ ಮಹಾದೇವ.
ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮನ ನಾವು ರಕ್ಷಣೆ ಮಾಡಿದ್ರೆ ಆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ.
ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದೋ.
ಬಸ್ ಒಂದ್ ವಿಡಿಯೋ ಮಾಡಿ ಬಸ್ ಅಲ್ಲಿ. ನೀ ಮ್ಯಾಟ್ರಿಕ್ ಬಾಗುರು. ಗುಂಪು ಗುಂಪಲಿ ಗೌರಿ ಗಂಗೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಗುಂಪು ಗುಂಪಲಿ ಗೌರಿ ಗಂಗೆ ಬಣ್ಣ ಬಣ್ಣದ ಚಿಂತೆ ಹೆಂಗೆ. ಏ, ಬಿಡು, ಬಿಡು, ಬಿಡು.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ, I am deeply distressed. ಈ
ಇಲ್ಲ, ಅನಸ್ರು ಬಂದಿಲ್ಲ ಯಾರಪ್ಪ?
ಅಲ್ಲಿ ಮಾಡುವಂತ ವಿಡಿಯೋ.
ಹುಡುಗಿಯರು ಚೆಂದ ಚೆನ್ನಾಗ್ಯಾರ.
ಅಬ್ಬಬ್ಬಬ್ಬ, ಲ್ಯಾಟ್ರಿ ಇನ್ಕಮ್ ಟ್ಯಾಕ್ಸ್.
ಹರ ಹರ ಮಹಾದೇವ್.
ನಮಸ್ಕಾರ ಅಟ್ಟೂರು, ಹೇಗಿದ್ದೀರಿ? ಪುನೀತ ಕನ್ನಡಿಗರಿಗೆಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಶಿವರಾತ್ರಿ ಹಬ್ಬ. ದಯವಿಟ್ಟು ಮರದ ಮೇಲೆಲ್ಲ ಯಾರು ನೇತಾಡಬೇಡಿ. ನಿಮಗೆ ಅಂತ ಚೇರ್ಗಳನ್ನ ಕೊಟ್ಟಿದ್ದೀವಿ. ಕಂಪೌಂಡ್ ಇದೆ, ಕಾಂಪೌಂಡ್ ಮೇಲೆ ಕುತ್ಕೊಳ್ಳಿ. ಏನಿಲ್ಲ ಅಂದ್ರೆ ಇಲ್ಲಿ ಬಂದು ಇಲ್ಲಿ ಮುಂದೆ ಕುತ್ಕೊಳ್ಳೋಣ, ಹುಷಾರಾಗಿರಿ. ಓಕೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಸಾಕಷ್ಟು ಕನ್ನಡ ಕಲಾವಿದರು ಬಂದಿದ್ದಾರೆ, ಗಾಯಕರು ಬಂದಿದ್ದಾರೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ನಮ್ಮೆಲ್ಲರ ನೆಚ್ಚಿನ ಮೆಲೋಡಿ ಕಿಂಗ್ ಆಗಿ ನಾನೊಂದು ಇಪ್ಪತ್ತು ದಿನದ ಹಿಂದೆ ಅಲ್ಲಿನ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿನ ಕುಂಭಮೇಳದಲ್ಲಿ ನಾನು ಭಾಗವಹಿಸಿದ್ದೆ. ಈ ವರ್ಷದ ಶಿವರಾತ್ರಿ ಬಹಳ ಬಹಳ ಪುಣ್ಯವಾದ ಶಿವರಾತ್ರಿ. ಯಾಕಂದ್ರೆ ನೂರ ನಲವತ್ನಾಲ್ಕನೇ ಕುಂಭಮೇಳ ನಡೀತಾ ಇದೆ. ಸೊ ಶಿವನ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರ್ಲಿ. ಒಂದ್ಸಲಿ ಎಲ್ಲರೂ ಹರ ಹರ ಮಹಾದೇವ್ ಹೇಳೋಣ.
ಇರ ಕೌಂಟ್ ಕೊಡ್ತೀನ ಇರ, ಯಾಕ ತಡಿಯೋ. ನಾನು ನಮ ಪಾರ್ವತಿ ಪತಯೇ ಅಂತೀನಿ, ನೀವೆಲ್ಲರೂ ಹರ್ ಹರ್ ಮಹಾದೇವ್ ಅನ್ಬೇಕು. ಏನನ್ಬೇಕು? ರೆಡಿ? ಈ ಕಡೆ ರೆಡಿನಾ? ನಮ್ಮ ಬಾಯ್ಸ್ ರೆಡಿನಾ? ಅಲ್ಲಿ ಹಿಂದೆ ನಮ್ಮ ಬಾಯ್ಸ್ ರೆಡಿನಾ? ಈ ಕಡೆ ರೆಡಿನಾ? ಸೂಪರ್. ನಮ ಪಾರ್ವತಿ ಪತಯೇ. ಅಷ್ಟೇ. ಈ ಕ್ಷಣನೂ ನಾನು ಇಲ್ಲಿ ಕುಂಭಮೇಳದಲ್ಲೇ ಇದ್ದೀನಿ ಅನ್ನೋ ತರ ಆಯ್ತು ನನಗೆ. ಈ ಪವರು ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಈಗ ಮೊದಲನೇ ಹಾಡನ್ನ ಹಾಡೋದಕ್ಕೆ ಇಂದು ಒಬ್ರು ವಿಶೇಷವಾದಂತಹ ಗಾಯಕಿ ಬರ್ತಾ ಇದ್ದಾರೆ. ಅವರು ಅಂದು ಇಂದು ಎಂದೆಂದಿಗೂ ಸಿಹಿಯಾದ ಧ್ವನಿಯುಳ್ಳ
ಇದು ಬ್ರಹ್ಮಲಿಂಗ, ಇದು ಇಡೀ ಪ್ರಪಂಚದಲ್ಲಿ ಎಂಟೇ ಇರೋದು.
ನನ್ನ ಮೇಲೆ ಆಣೆ ಇಟ್ಟೇಳು.
ನಾನು ನೋಡ್ತಿರೋದೇ ಎರಡು ಮೂರು ವರ್ಷದಿಂದ ಅಷ್ಟೇ.
ಏಯ್ ಬಗಾರ ನನ್ ಮಗನೇ.
ಅಷ್ಟು ಹಿಂಡ್ಬಿಟ್ರು ನನ್ನ, ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ನ. ಅದು ಅಷ್ಟು ನೋವು.
ಈ ಶಾಟಗಳ ತರ ಬರ್ತೀರೇನಪ್ಪ ನೀವು?
ದಿನಾ ಮಲ್ಗೋದು ಮೂರು ಗಂಟೆ ಆಗ್ತದೆ, ಬೆಳಗ್ಗೆ ಆರು ಗಂಟೆಗೆ ಎದ್ದೊಳೋದು ನಾನು.
ನಮ್ಮ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು. ನಾವು ಯಾವ ಜಾತಿ ಇಲ್ಲ ರೀ. ನೋಡ್ರಿ ಅಮಾಯಕರು ಹೆಂಗ್ ಕೂತವ್ರೆ.
One, two, three, four. ಮಾತ್ರ ಬರ್ತಾರೆ.
ಅವ್ವ ಕಣ ಕನ್ನಡ, ಜೀವ ಕಣ ಕನ್ನಡ, ಅವ್ವ ಕಣ ಜೀವ ಕಣ ದೈವ ಕಣ ಧರ್ಮ ಕಣ ಸಿದ್ಧ ಕಣ ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ. ಅವ್ವ ಕಣ ಜೀವ ಕಣ ದೈವ ಕಣ ಧರ್ಮ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಆ,